ಹ್ಞೂ.
ಈಗ ನಾನು ಈಗ ಮಾಶ್ವಿಜ್ಯನ ಪ್ರಾಡಕ್ಟ್ ತಗೊಂಡ ಮೇಲೆ ಈಗ ಒಂದು ಸರ್ ಒಂದು ತಿಂಗಳು ಒಂದು ವಾರ ಆಗಿದೆ.
ಎಷ್ಟು ಎಷ್ಟು ತಿಂಗಳಾಯ್ತು? ಎಷ್ಟು ತೊಗೊಳ್ತಾ? ಹಾಂ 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 ಹಾಂ.
ಈಗ ಒಂದು ಒಂದು ತಿಂಗಳು ಒಂದು ವಾರ ಅಂದರೆ ನಾನು ಒಂದು ಸಾಕೆಟಲ್ಲಿ ಅರ್ಧ ತಗೊತಿದ್ದೀನಿ, ಯಾಕಂದರೆ ನೀರು ಜಾಸ್ತಿ ಕುಡಿಯೋದಿಲ್ವಲ್ಲ.
ಮೂವತ್ತೇಳು ದಿವಸ. ಹ್ಞೂ. ಹಾಂ ಹಾಂ.
ಹಾಗಾಗಿ ನನಗೀಗ ಒಂದು ತರ್ಟಿ ಪರ್ಸೆಂಟ್ ನನಗೆ ಅನುಕೂಲ ಆಗಿದೆ.
ಹ್ಞೂ.
ಈಗ ಮೊನ್ನೆ ಮೂರು ಲೀಟರ್ ನೀರು ಕುಡ್ತೀನಿ, ಏನೋ ಕಾಲು ಊಟ ಪ್ರಾಬ್ಲಮ್ ಇಲ್ಲ.
ಹಾಂ.
ಆಮೇಲೆ ಹಶು ಆಗುತ್ತೆ ನನಗೆ. ಮುಂಚೆ ನಾಲ್ಕು ಗಂಟೆಗೆ ಹಶು ಆಗೋದು ಬೆಳಗಿನ ಜಾವ.
ಹ್ಞೂ ಹ್ಞೂ ಹ್ಞೂ.
ಇವಾಗ ಹಶು ಕಡಿಮೆ ಆಗಿದೆ, ಮಾಮೂಲು ಟೈಮ್ ಹಶು ಆಗ್ತಿದೆ. ಬೆಳಿಗ್ಗೆ ಮಾತ್ರ ಹಶುವಾಗುತ್ತೆ, ಊಟ ಮಾಡ್ತೆ, ಮತ್ತೆ ಮಧ್ಯಾಹ್ನ ಹಶುವೇ ಆಗಲ್ಲ.
ಹಾಂ.
ಆದರೂ ಕೂಡ ಎರಡೂವರೆ ಮೂರು ಗಂಟೆ ಮತ್ತೆ ನಾನು ಮಧ್ಯಾಹ್ನ ಉಪಹಾರ ತಗೊತಿದ್ದೀನಿ.
ಹ್ಞೂ ಹ್ಞೂ.
ಸಂಜೆ ಮಾಮೂಲಿ ಏಳು ಗಂಟೆ ಏಳುವರೆ ಉಪಹಾರ ತಗೊಂತಿದ್ದೀನಿ.
Very good, very good.
ಈಗ ನನಗೆ ಸರ್ ಒಂದು ಫಿಫ್ಟಿ ಪರ್ಸೆಂಟ್ ನನಗೆ ಫುಲ್ ನಂಬಿಕೆ ಬಂದಿದೆ.
ನಂಬಿಕೆ ಬಂದಿದೆ.
ನಾನೀಗ ಇನ್ನೊಂದು ತಿಂಗಳು ತಗೊಂತೀನಿ ಸರ್. ಈಗ ಹೋಯ್ತು ಅಂದರೆ ನಾನು ಕಂಪ್ಲೀಟ್ ಅಲೋಪತಿ ಕಂಪ್ಲೀಟ್ ಬಿಟ್ಕೊಡ್ತೀನಿ.
ಹ್ಞೂ.
ಇದನ್ನೇ ನಾನು ಮಾಡೋದು
ಸೊ ತುಂಬ ಜನ ಕಿಡ್ನಿ ಶುಗರ್ ಟ್ಯಾಬ್ಲೆಟ್ಸ್ ತಗೊಳ್ತಾ ತಗೊಳ್ತಾ ಕಿಡ್ನಿ ಪ್ರಾಬ್ಲಮ್ ಇರೋರು ತುಂಬ ಜನ ಇದ್ದಾರೆ ಅಲ್ವಾ?
sir. Hundred percent, hundred percent ಅದು ಸರ್.
ಸೊ ಅವ್ರಿಗೆಲ್ಲ ನಿಮ್ಮ ನಿಮ್ಮ ಮಾತು ಏನಂತ ಏನಂತೀರಿ ಸರ್?
ಅವರು ದಯವಿಟ್ಟು ಈ ಅಲೋಪತಿಯನ್ನು ಬಿಟ್ಟು.
ಹ್ಞೂ.